ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಹೆತ್ತ ತಂದೆ ತಾಯಿಯನ್ನೇ ಪಾಪಿ ಮಗ ಕೊಂದಿದ್ದಾನೆ. ಕೆಲಸಕ್ಕೆ ಹೋಗಿಲ್ಲ ಅಂದಿದ್ದಕ್ಕೆ ಕೊಂದೇ ಬಿಟ್ನಂತೆ ಪಾಪಿ. ಯು ಎಸ್ ಎಲ್ ಎಜುಕೇಶನ್ ಮುಗಿಸಿ ಬಂದವ ಕೆಲಸಕ್ಕೆ ಹೋಗ್ಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ತಂದೆ ನವೀನ್ ಚಂದ್ರ ಹಾಗೂ ತಾಯಿ ಶ್ಯಾಮಲಾ ಅವರನ್ನ ಕೊಲೆ ಮಾಡಿದಾನೆ. ಆತನನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿಸಿದಾಗ ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾನೆ. ಅಮ್ಮ ನನಗೆ ಹಾಲ್ನಲ್ಲಿ ನಿದ್ದೆ ಮಾತ್ರೆ ಹಾಕಿ ಕೊಡ್ತಾ ಇದ್ರು, ಕೆಲಸಕ್ಕೆ ಹೋಗಲ್ಲ ಅಂತ ಅಪ್ಪ ನನಗೆ ಬೈತಾ ಇದ್ರು ಅಂತ ಈ ಕೊಂದ ಪಾಪಿ ಹೇಳಿದಾನೆ. ಮಗಳು ಅಮೆರಿಕಾದಲ್ಲಿ ಒಳ್ಳೆ ಕೆಲಸದಲ್ಲಿ ಚೆನ್ನಾಗಿದ್ದಾಳೆ, ನೀನ್ ಮರ್ಯಾದೆ ತೆಗೆಯೋಕೆ ಹುಟ್ಟಿದೀಯಾ ಅಂತ ಹೇಳ್ತಾ ಇದ್ರು. ಪೊಲೀಸ್ ವಿಚಾರಣೆ ವೇಳೆ ತಾನು ಯಾಕೆ ಅಪ್ಪ ಅಮ್ಮನ್ನ ಕೊಂದೆ ಅನ್ನೋದಕ್ಕೆ ಕಾರಣ ಹೇಳ್ತಿದ್ದಾನೆ ಆರೋಪಿ ರೋಹನ್. ಕೆಲಸಕ್ಕೆ ಹೋಗಿಲ್ಲ ಅಂದಿದ್ದಕ್ಕೆ ತಂದೆ ತಾಯಿಯನ್ನೇ ಕೊಂದಂತಹ ಪಾಪಿ ಈತ. ಯು ಎಸ್ ಎಲ್ ಎಜುಕೇಶನ್ ಮುಗಿಸಿ ಬಂದವ, ಆದರೆ ಯಾವುದೇ ಕೆಲಸ ಮಾಡ್ತಾ ಇರಲಿಲ್ಲ. ಹೀಗಾಗಿ ಅಪ್ಪ ಅಮ್ಮ ಸಹಜವಾಗಿ ಅದನ್ನ ಪ್ರಶ್ನೆ ಮಾಡ್ತಾ ಇದ್ರೆ. ಎಸ್, ನಾವೀಗ ನೋಡ್ತಾ ಇರುವಂತಹ ದೃಶ್ಯಗಳೇನಿದೆ ಅಲ್ಲೇ ಈ ಕೊಲೆ ನಡೆದದ್ದು. ಅಲ್ಲಿಂದಲೇ ನಮ್ಮ ಪ್ರತಿನಿಧಿ ವಿಕಾಸ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ವಿಕಾಸ್, ಹೆತ್ತ ತಂದೆ ತಾಯಿಯನ್ನೇ ಕೊಂದಿದ್ದಾನೆ ಈ ಪಾಪಿ ರೋಹನ್ ಅಂತಂದ್ರೆ ಆತ ಬಾಯ್ಬಿಟ್ಟಂತಹ ಸತ್ಯ ಏನು? ಆತನ ಮಾನಸಿಕ ಸ್ಥಿತಿ ಬಗ್ಗೆ ಏನಾದ್ರೂ ಮಾಹಿತಿಗಳು ಲಭ್ಯ ಆಗ್ತಾ ಇದೆಯಾ? ಘಟನೆ ಕುರಿತಂತೆ ಏನೇನು ಡೀಟೇಲ್ಸ್ ಇದೆ?
ಎಸ್ ಪ್ರತಿಮಾ, ಏನು ನಿನ್ನೆ ವಿಜ್ಞಾನ ನಗರದಲ್ಲಿರ್ತಕ್ಕಂಥ ಆದರ್ಶ್ ವಿಸ್ತಾ ಅಪಾರ್ಟ್ಮೆಂಟ್ನಲ್ಲಿ ಹೆತ್ತ ತಂದೆ ತಾಯಿಯನ್ನೇ ರೋಹನ್ ಕೊಲೆ ಮಾಡಿರುವಂಥದ್ದು. ನವೀನ್ ಚಂದ್ರ ಹಾಗೂ ಶ್ಯಾಮಲಾ ಕೊಲೆಗೀಡಾಗಿರುವಂಥವ್ರು. ಈತ ಏನಿದ್ದಾನೆ ರೋಹನ್, ಆತನಿಗೆ ಯು ಎಸ್ನಲ್ಲಿ ಆತನಿಗೆ ಎಜುಕೇಶನ್ ಅನ್ನ ಕೊಡಿಸಲಾಗಿತ್ತು. ಚೆನ್ನಾಗಿ ಎಜುಕೇಶನ್ ಮುಗಿಸ್ಕೊಂಡು Bengaluru ಇಗೆ ಬಂದಂಥವನು ಅಪ್ಪ ಅಮ್ಮನ ದುಡ್ಡಿನಲ್ಲಿ ಬದುಕ್ತಾ ಇದ್ದ, ಯಾವುದೇ ರೀತಿಯಂತ ಕೆಲಸಕ್ಕೆ ಹೋಗ್ತಾ ಇಲ್ಲ. ಒಂದಷ್ಟು ದಿನಗಳ ಕಾಲ ಯಾವುದೋ ಕೆಲಸದಲ್ಲಿ I T ವರ್ಕ್ನಲ್ಲಿ ಆತ ಕೆಲಸಕ್ಕೆ ಸೇರ್ಕೊಂಡಿದ್ದ. ನಂತರ ಕೆಲಸವನ್ನ ಬಿಟ್ಟು ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆ ದಿನಾಲೂ ಪ್ರತಿನಿತ್ಯ ಗಲಾಟೆಯನ್ನ ಮಾಡ್ತಾ ಇದ್ದ. ಸೊ ರಾತ್ರಿ ಇಡೀ ಆತ ಗಲಾಟೆ ಮಾಡ್ತಾ ಇದ್ದ ಹಿನ್ನೆಲೆಯಲ್ಲಿ ತಾಯಿ ಹಾಲಿನಲ್ಲಿ ನಿದ್ರೆ ಮಾತ್ರೆ ಹಾಕಿ ಕೊಡ್ತಾ ಇದ್ರು ನನಗೆ, ನಾನು ಮಲಗ್ಲಿ ಅಂತೇಳಿ ಅಂತೇಳಿ ಆತ ಈಗ ಈಗ ವಿಚಾರಣೆ ವೇಳೆ ಹೇಳ್ಕೊಂಡಿರುವಂಥದ್ದು. ಮತ್ತು ಇತ್ತೀಚೆಗೆ ಮತ್ತೆ ನನಗೆ ಖರ್ಚಿಗೆ ನಾಲ್ಕು ಲಕ್ಷ ಹಣ ಬೇಕು ಅಂತೇಳಿ ಕೇಳಿದ್ದ, ಆದರೆ ತಂದೆ ನಿರಾಕರಿಸಿದ್ರು. ಜೊತೆಗೆ ಮಗಳು ಯು ಎಸ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಆಕೆ ನಮಗೆ ಹಣವನ್ನ ಕಳಿಸಿ ಇಲ್ಲಿ ಜೀವನ ನಡೆಸೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾಳೆ, ಆದ್ರೆ ನೀನೊಬ್ಬ ಮಗನಾಗಿ ಯು ಎಸ್ ನಲ್ಲಿ ಇಷ್ಟೆಲ್ಲ ಕೋಟಿಗಟ್ಟಲೆ ಖರ್ಚು ಮಾಡಿ ಎಜುಕೇಶನ್ ಕೊಡಿಸಿದ್ರೆ ಒಂದು ಕೆಲಸಕ್ಕೆ ಹೋಗ್ತಾ ಇಲ್ಲ ನೀನು ಅಂತೇಳಿ ದಿನಂಪ್ರತಿ ಇವರ ಮನೆಯಲ್ಲಿ ಗಲಾಟೆಗಳು ನಡೀತಾ ಇತ್ತು. ನಿನ್ನೆ ಕೂಡ ಇದೇ ರೀತಿಯಾಗಿ ತಂದೆ ತಾಯಿಯ ಜೊತೆಯಲ್ಲಿ ರೋಹನ್ ಗಲಾಟೆ ಮಾಡಿದ್ದಾನೆ. ಆ ವೇಳೆ ಅಡಿಗೆ ಮನೆಯಲ್ಲಿದ್ದಂಥ ಚಾಕುವನ್ನು ತಂದು ತಂದೆಯ ಪಕ್ಕೆಲುಬಿಗೆ ಆತ ಚಾಕುವಿನಿಂದ ಇರಿದಿರುವಂಥದ್ದು ಮತ್ತು ತಾಯಿಯ ಕುತ್ತಿಗೆ ಭಾಗಕ್ಕೆ ಚಾಕುವಿನಿಂದ ಇರಿದಿದ್ದ. ತಕ್ಷಣ ಸ್ಥಳೀಯ ನಿವಾಸಿಗಳು ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗಿದೆ, ಇಬ್ರು ಕೂಡ ಮೃತಪಟ್ಟಿರುವಂಥದ್ದು ಮತ್ತು ಅವರ ಮೃತದೇಹವನ್ನು ಈಗಾಗಲೇ ಬೌರಿಂಗ್ ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ. ಮಗಳು ಯು ಎಸ್ ನಲ್ಲಿ ಇರೋದ್ರಿಂದ ಆಕೆ ಬಂದ ನಂತರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಒಂದು ಮೃತದೇಹವನ್ನು ಹಸ್ತಾಂತರ ಮಾಡ್ತಾ ಮಾಡಲಿದ್ದಾರೆ. ಸದ್ಯ ಈಗ ರೋಹನ್ ಅನ್ನು ವಶಕ್ಕೆ ಪಡ್ಕೊಂಡಿರುವಂತಹ ಎಚ್ ಎಲ್ ಪೊಲೀಸರು ಮತ್ತಷ್ಟು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಪ್ರತಿಮಾ.
Thank you Vikas.